Cherry Cherry hi tata bye bye see you
Mummy ತಗೋ.
night. Hello everyone, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಲ್ವಾ? ನಾನಂತೂ ಸೂಪರಾಗಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಬಾಗಿಲೆಲ್ಲ ನೀಟಾಗಿ ಸ್ವಚ್ಛ ಮಾಡಿ ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ಪ್ರತಿ ವಾರನೂ ಕಾರ್ತಿಕ ಸೋಮವಾರನ ಆಚರಣೆ ಮಾಡ್ತೀನಿ. ಮನೆಯನ್ನೆಲ್ಲ ಸ್ವಚ್ಛ ಮಾಡಿ, ಹಾಗೆಯೇ ದೇವ್ರ ಮನೆಯೂ ಸ್ವಚ್ಛ ಮಾಡಿ, ದೇವ್ರ ಪೂಜೆ ಮಾಡಿ, ಮೂರು ವಾರ ನಾನು ಏನಾದರೂ ಸಿಹಿನ ಮಾಡಿ ದೇವರಿಗೆ ನೈವೇದ್ಯ ಮಾಡ್ತೀನಿ. ಕೊನೆ ವಾರ ಏನಾದರೂ ಹಬ್ಬ ಮಾಡಿ ದೇವರಿಗೆ ನೈವೇದ್ಯ ಮಾಡ್ತೀನಿ. ಯಾಕೆ ಅಂದರೆ ಕೊನೆ ವಾರ ನಮ್ಮ ಮನೆ ದೇವ್ರದ್ದು ಜಾತ್ರೆ ಇರುತ್ತೆ. ಸೊ ಹಾಗಾಗಿ ನಾನು ಪ್ರತಿ ವಾರನೂ ಕಾರ್ತಿಕ ಸೋಮವಾರನ ಆಚರಣೆ ಮಾಡ್ತೀನಿ. ಪೂಜೆ ಎಲ್ಲ ಮುಗೀತು, ನೈವೇದ್ಯಕ್ಕೆ ಏನಾದರೂ ಮಾಡಬೇಕಿತ್ತು. ಸೊ ಹಾಗಾಗಿ ಅಷ್ಟರೊಳಗಡೆ ನಾನು ಒಂದು ಗ್ಲಾಸ್ಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ಸ್ನ ಹಾಕಿ ನೆನೆಗಾಕ್ತಿದ್ದೀನಿ. ಸೊ ಏನಾದರೂ ಕೆಲಸ ಇದ್ದರೆ ಮುಗಿಸಿ ಬರೋ ಅಷ್ಟರೊಳಗಡೆ ಚಿಯಾ ಸೀಡ್ಸ್ ಎಲ್ಲ ನೆಂದಿರುತ್ತೆ. ಆಮೇಲೆ ನೀರನ್ನ ಕುಡಿದ್ರೆ ಆಯಿತು ಅಂತ ಅಂದ್ಕೊಂಡು ನೆನ್ಗೆ ಹಾಕಿದೆ. ಪೂಜೆ ಎಲ್ಲ ಮುಗೀತು. ಇವಾಗ ನೈವೇದ್ಯಕ್ಕೆ ಏನಾದರೂ ಸಿಹಿ ಮಾಡೋಣ ಅಂತ ಅಂದ್ಕೊಂಡೆ. ಡಿಫ್ರೆಂಟಾಗಿ ಸಿಂಪಲ್ಲಾಗಿ ನಾನು ಅವಲಕ್ಕಿ ಪಾಯಸನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಒಂದು ಪಾತ್ರೆಗೆ ಒಂದು ಬೌಲ್ ಆಗುವಷ್ಟು ಹಾಲನ್ನ ಹಾಕೋತಿದ್ದೀನಿ, ಗಟ್ಟಿ ಹಾಲು. ಒಂದು ಅರ್ಧ ಬೌಲಷ್ಟು ನೀರನ್ನ ಸೇರಿಸ್ಕೊತಿದ್ದೀನಿ. ಇದಾದಮೇಲೆ ನಾನು ಒಂದೇ ಒಂದು ಬೌಲ್ ಆಗುವಷ್ಟು ಅವಲಕ್ಕಿನ ನೀಟಾಗಿ ವಾಶ್ ಮಾಡಿ ನೆನೆಸಿ, ಇವಾಗ ಏನು ಹಾಲು ಬಿಸಿ ಆಗಿದೆ ಅದಕ್ಕೆ ಅವಲಕ್ಕಿನ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ನೀಟಾಗಿ ಕುದಿಸ್ತೀನಿ. ಒಂದೆರಡು ನಿಮಿಷ ಕುದ್ದಾದಮೇಲೆ ಅದಕ್ಕೆ ರುಚಿಗೆ ಎಷ್ಟು ಸ್ವೀಟ್ ಬೇಕು ನಿಮಗೆ ಅಷ್ಟು ಸಕ್ಕರೆನ ಹಾಕ್ಕೊಂಡ್ರೆ ಆಗುತ್ತೆ. ನೀವು ಬೇಕಿದ್ದರೆ ಬೆಲ್ಲನೂ ಯೂಸ್ ಮಾಡ್ಬೋದು, ಸಕ್ಕರೆ ತಿನ್ನೋಲ್ಲ ಅಂತ ಅನ್ನೋರು. ಸಕ್ಕರೆ ಎಲ್ಲ ಹಾಕ್ಕೊಂಡಾದಮೇಲೆ ಮತ್ತೆ ಒಂದು ನಿಮಿಷ ನೀಟಾಗಿ ಕುದಿಸ್ತೀನಿ. ಸಕ್ಕರೆ ಎಲ್ಲ ಕರಗಬೇಕು ಮತ್ತು ಅವಲಕ್ಕಿ ಜೊತೆ ಸಿಹಿ ನೀಟಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ತೀನಿ. ಇನ್ನೊಂದು ಸ್ಟವ್ ಮೇಲೆ ನಾನು ಒಂದು ಚಿಕ್ಕ ಪಾತ್ರೆನ ಇಟ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡ್ತೀನಿ. ನೆಕ್ಸ್ಟು ಅದಕ್ಕೆ ನಮ್ಮ ಮನೆಯಲ್ಲಿ ಏನು ಡ್ರೈ ಫ್ರೂಟ್ಸ್ ಇದೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ನಾನಿಲ್ಲಿ ಗೋಡಂಬಿ ಮತ್ತು ಬಾದಾಮಿ ಅಷ್ಟೇ ಹಾಕ್ಕೊಳ್ತಿದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ದ್ರಾಕ್ಷಿ, ಪಿಸ್ತಾ ಎಲ್ಲದನ್ನು ಸೇರಿಸ್ಕೋಬೋದು.
ನೀಟಾಗಿ ಫ್ರೈ ಆದಮೇಲೆ ಇವಾಗ ಏನು ಕುದೀತಿದೆ ಪಾಯಸ ಅಲ್ವಾ, ಅದರೊಳಗಡೆ ನಾವು ಕುದಿಸ್ಕೊಂಡಿರೋವಂಥ ಸಾರಿ ಫ್ರೈ ಮಾಡ್ಕೊಂಡಿರೋವಂಥ ಡ್ರೈ ಫ್ರೂಟ್ ಮಿಶ್ರಣನ ಹಾಕ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಏಲಕ್ಕಿನ ಉದುರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ನಿಮಿಷ ಕುದಿಸಿದ್ರೆ ಸಾಕು, ನಮಗೆ ನೈವೇದ್ಯ ರೆಡಿ ಆಗುತ್ತೆ.
ಶಾವಿಗೆ ಪಾಯಸ, ಹೆಸ್ರುಬೇಳೆ ಪಾಯಸ ಯಾವಾಗಲೂ ಕಾಮನ್ನಾಗಿ ಮಾಡ್ತಾನೆ ಇರ್ತೀರ. ಈ ಥರ ಅವಲಕ್ಕಿ ಪಾಯಸ ಒಂದು ಸಲ ಮಾಡಿ ಟ್ರೈ ಮಾಡಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಮಾಡೋದಕ್ಕೂ ಅಷ್ಟೇ ತುಂಬ ಸಿಂಪಲ್ಲು, ಬೇಗನೆ ಆಗೋಗ್ಬಿಡುತ್ತೆ. ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಸಾಕು, ನಿಮಗೆ ಈ ಸ್ವೀಟು ರೆಡಿ ಆಗುತ್ತೆ. ಖಂಡಿತ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆಯೇ ಹೇಗಾಯಿತು ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಪೂಜೆ ಎಲ್ಲ ಮುಗಿಸ್ದೆ, ಹಾಗೆಯೇ ನೈವೇದ್ಯಕ್ಕೆ ಪಾಯಸನೂ ಮಾಡಿ ಆಯಿತು, ನೈವೇದ್ಯನೂ ಮಾಡಾಯಿತು. ಅಷ್ಟರೊಳಗಡೆ ನಾನು ಏನು ನೆನ್ಗಾಕಿದ್ದೆ ಅಲ್ವಾ ಚಿಯಾ ಸೀಡ್ಸು, ಅದು ಚೆನ್ನಾಗಿ ನೆಂದಿತ್ತು. ಅದನ್ನು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಕುಡಿತಾ ಇದ್ದೀನಿ. ನಾವು ಈ ಚಿಯಾ ಸೀಡ್ಸ್ ನೀರನ್ನ ಕುಡಿಯೋದ್ರಿಂದ ನಮಗೆ ಹೊಟ್ಟೆ ಫುಲ್ ಅಂತ ಅನಿಸುತ್ತೆ. ಹಾಗಾಗಿ ವೆಯ್ಟ್ ಲಾಸ್ ಮಾಡೋರಿಗೆ ಇದು ತುಂಬಾ ಉಪಯೋಗ ಆಗುತ್ತೆ. ಹಾಗೆಯೇ ಚರ್ಮದ ಹೊಳಪನ್ನು ಹೆಚ್ಚಿಸುತ್ತೆ, ಹಾಗೆಯೇ ಜೀರ್ಣಕ್ರಿಯೆಗೂ ಸಹಾಯ ಆಗುತ್ತೆ, ಹಾಗೆಯೇ ನಮ್ಮ ದೇಹದಲ್ಲಿರೋ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತೆ ಅಂತ ಅಂದರೆ ನೀವು ನಂಬಲೇಬೇಕು. ಚಿಯಾ ಸೀಡ್ಸಿಂದ ಇಷ್ಟೊಂದು ಬೆನಿಫಿಟ್ಸ್ ಇದೆ ಅಂದರೆ ಯಾಕೆ ಕುಡಿಬಾರ್ದು ನೀವೇ ಹೇಳಿ? ಖಂಡಿತ ಕುಡಿಲೇಬೇಕು. ಇಷ್ಟೆಲ್ಲ ಆದಮೇಲೆ ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗಡೆ ಚರಿತ್ ಎದ್ದೇ ಬಿಟ್ಟ. ಇನ್ನೇನು ಇದೆಲ್ಲ ಕಾಮನ್ನು ನನಗೆ, ಅವನು ಎತ್ಕೊಂಡೇನು ತಿಂಡಿ ಮಾಡೋದು ಕೆಲಸ ಮಾಡೋದು ಏನು ಕಷ್ಟ ಅಲ್ಲ, ಅದು ಅಭ್ಯಾಸ ಆಗಿದೆ ಆಲ್ರೆಡಿ. ಸೊ ಹಾಗಾಗಿ ಅವನು ಎತ್ಕೊಂಡೇ ತಿಂಡಿ ಮಾಡ್ತಾಯಿದ್ದೀನಿ. ನಾನಿವತ್ತು ತಿಂಡಿಗೆ ಅವಲಕ್ಕಿನ ಮಾಡ್ತಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಅವಲಕ್ಕಿನ ಮಾಡ್ತಾರೆ. ಸೊ ನನ್ನ ಸ್ಟೈಲಲ್ಲಿ ಹೇಗೆ ನಾನು ಅವಲಕ್ಕಿನ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಒಗ್ಗರಣೆಗಾಗೋಷ್ಟು ಎಣ್ಣೆನ ಹಾಕ್ಕೊಂಡು ಕಡಲೆ ಬೀಜ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣ್ಸಿಕಾಯಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಟೊಮ್ಯಾಟೊ ಅದನ್ನೆಲ್ಲ ಹಾಕಿ ನೀಟಾಗಿ ಸಾಫ್ಟಾಗಿ ಬೇಯೋವರೆಗೂ ವೆಯ್ಟ್ ಮಾಡಬೇಕು. ಇದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ನೀಟಾಗಿ ವಾಶ್ ಮಾಡಿ ನೆನೆಸಿರೋ ಅಂಥ ಅವಲಕ್ಕಿನ ಹಾಕಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಮಗೆ ಏನಾದರೂ ಮತ್ತೆ ರುಚಿಗೆ ಉಪ್ಪು ಬೇಕು ಅಂತ ಅನಿಸಿದ್ರೆ ಉಪ್ಪನ್ನು ಹಾಕ್ಕೊಂಡು ಮೇಲ್ಗಡೆ ಎಷ್ಟು ಬೇಕೋ ಅಷ್ಟು ತೆಂಗಿನ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅವಲಕ್ಕಿ ರೆಡಿ ಆಗುತ್ತೆ. ತೆಂಗಿನ ತುರಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಈ ಚಿತ್ರಾನ್ನಕ್ಕೆ ಮತ್ತು ಅವಲಕ್ಕಿ ಇದಕ್ಕೆಲ್ಲ ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಆವಾಗಲೇ ಟೇಸ್ಟು ಸಖತ್ತಾಗಿರುತ್ತೆ. ಕೆಲವೊಬ್ಬರು ಹುಳಿಗೆ ನಿಂಬೆ ಹಣ್ಣನ್ನು ಹಿಂಡ್ಕೋತಾರೆ, ನನಗಂತೂ ಅವಲಕ್ಕಿಗೆ ಟೊಮೆಟೊ ಹಾಕಿದ್ರೇ ಸಖತ್ತಾಗಿ ಅನಿಸುತ್ತೆ. ಸೊ ನಾನು ಟೊಮೆಟೊನ ಹಾಕೋದು, ನೀವು ಯಾವುದು ಹಾಕ್ತೀರಾ ಕಮೆಂಟ್ ಮಾಡಿ. ಇಷ್ಟು ಮಾಡಿದ್ರೆ ನೋಡಿ ಅವಲಕ್ಕಿನೂ ರೆಡಿ ಆಯಿತು, ಎಷ್ಟು ಸಖತ್ತಾಗಿದೆ. ಇದು ಅಷ್ಟೇ ಡಯಟ್ ಮಾಡೋರಿಗೆ ಒಳ್ಳೆ ಬೆಸ್ಟ್ ಫುಡ್.
ಯಾಕೋ ಇವತ್ತು ಡಯಟ್ ಮಾಡೋರಿಗೆ ಯಾವುದೆಲ್ಲ ಯೂಸ್ ಆಗುತ್ತೆ ಆ ಥರ ಐಟಮ್ಸ್ಗಳನ್ನೇ ಮಾಡಿದ್ದೀನಿ ನಾನು. ಸೊ ಫೈನಲಿ ತಿಂಡಿ ಎಲ್ಲ ಮಾಡಾಯಿತು. ಹಾಗೆಯೇ ನನ್ನ ದೊಡ್ಡ ಮಗ ಹೇಮಲ್ಲು ಎದ್ದ. ಅವನಿಗಂತೂ ಎದ್ದಿದ ತಕ್ಷಣವೇ ಹಾಲಂತೂ ಇರಬೇ ಇರಲೇಬೇಕು. ಅವನು ಒಂಬತ್ತು ಗಂಟೆಗೆ ಏಳಿ, ಹತ್ತು ಗಂಟೆಗೆ ಏಳಿ, ಅವನು ಎದ್ಮೇಲೆ ಒಂದು ಗ್ಲಾಸ್ ಹಾಲು ಕುಡಿಬೇಕು. ಅದು ಅವ್ನು ಚಿಕ್ಕವನಿದ್ದಾಗಿಂದನೂ ಆಗಿರುವಂಥ ಅಭ್ಯಾಸ. ಸೊ ಅವನಿಗೆ ಹಾಲು ಹಾಕಿ ಕೊಟ್ಟೆ. ಹಾಗೆಯೇ ಚರಿತ್ಗೂ ಬಾಟಲ್ಗೆ ಹಾಲು ಹಾಕ್ಬಿಟ್ಟು ಕುಡಿಸ್ತಾ ಇದ್ದೀನಿ.
ಟೈಮ್ ಆಯಿತು, ಅಂಕಲ್ ಬರ್ತಾರೆ, ಆಟೋ ಅಂಕಲ್ ಕುಡಿ ಬೇಗ.
ಈ ಟೈಮ್ ಐತೆ.
ಹೌದು, ಟೈಮ್ ಆಯಿತು.
ನಾನು ಅಂಗಡಿಗೆ ಹೋಗ್ಬೇಡ ಮಮ್ಮಿ.
ಯಾಕೆ ಬಂಗಾರಿ?
ನನಗೆ ನಾನು ನಡ್ತೀನಲ್ಲ ಅದಕ್ಕೆ.
ಹಾಂ, ಹ್ಞೂ ಸರಿ ಆಯ್ತು, ನೀನು ಹೆಂಗೆ ಹೇಳ್ತೀಯೋ ಹಾಗೆ ಆಯಿತಾ?
ಏ, ನೀನು ಅಂಗಡಿಗೆ ಹೋಗ್ಬೇಡ.
ಹ್ಞೂ ಸರಿ ಆಯಿತು, ಹೋಗಲ್ಲ. Lunch bag. Tata, bye bye, see you.
Mummy ತಗೋ.
ನಾ ಇಟ್ಕೋಬೇಕಾ? ಹ್ಞೂ ಕೊಡು.
ಇಲ್ಲ, ಸೈಡ್ ಕೊಟ್ಟರೆ.
ಏ ಚರಿತ್ಕಾಗಲ್ಲ ಮಗನೇ, ನಾ ಇಟ್ಕೋತೀನಿ ಕೊಡು. ಹ್ಞೂ ಓಕೆ, ಹಾಂ ನಡಿ ಕೆಳಗಡೆ ಹೋಗೋಣ, ಆಟೋ ಅಂಕಲ್ ಬರ್ತಾರೆ.
ಯಪ್ಪ, ಈ ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸೋ ಅಷ್ಟರೊಳಗಡೆ ಯಪ್ಪ ದೇವರೇ ತಲೆ ಕೆಟ್ಟು ಹೋಗುತ್ತೆ. ಅದರಲ್ಲೂ ಅವ್ರಿಗಂತೂ ಬೆಳಿಗ್ಗೆ ತಿನ್ನೋದಕ್ಕೆ ಒಂಥರ ಫುಡ್ ಬೇಕು, ಲಂಚ್ ಬಾಕ್ಸ್ಗೆ ಒಂಥರ ಫುಡ್ ಬೇಕು. ಇನ್ನು ಅವ್ರ ಫ್ರೆಂಡ್ಸ್ ಯಾವುದಾದ್ರೂ ಇದು ಇವತ್ತು ಡಿಫ್ರೆಂಟಾಗಿರೋ ಫುಡ್ ತೊಗೊಂಬಂದಿದ್ರಾ ನಾಳೆ ಅವ್ರಿಗೂ ಅದೇ ಬೇಕು. ಯಪ್ಪ, ಈ ಕಷ್ಟ ಯಾರಿಗೆ ಹೇಳೋದು? ಇದು ನನಗೆ ಅಂತ ಅಲ್ಲ, ಎಲ್ಲ ಅಮ್ಮಂದಿರಿಗೂ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದು ಇವಾಗಿನ ಜನ್ರೇಷನ್ ಮಕ್ಕಳು ಯಪ್ಪ ಕೇಳೋದು ಬೇಡ, ಅಷ್ಟು ಫಾಸ್ಟ್ ಇದ್ದಾರೆ. ಸೊ ಹಾಗಾಗಿ ಏನು ಮಾಡೋ ಹಾಗಿಲ್ಲ, ಅವ್ರು ಏನು ಕೇಳ್ತಾರೆ ಅದನ್ನು ಮಾಡಿಕೊಡ್ಬೇಕು ಅಷ್ಟೇ. ಇವಾಗಿನ ನಮ್ಮ ಪರಿಸ್ಥಿತಿ ಹಾಗೆ ಆಗಿಬಿಟ್ಟಿದೆ. ಇವನನ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸಿದ್ರೆ ನನ್ನ ಮನೆಯಲ್ಲಿರೋ ಅರ್ಧ ಕೆಲಸ ಮುಗ್ದಷ್ಟೇ ಖುಷಿ ಆಗುತ್ತೆ ನನಗೆ.
ಎಲ್ಲ ಕೆಲಸನೂ ಮುಗೀತು. ಇವಾಗ ಚೋಟು ಸ್ಕೂಲ್ಗೆ ಹೋಗಬೇಕಿತ್ತು ಸ್ವಲ್ಪ, ಯಾಕೆಂದರೆ ಅವನು ಫೀಸ್ ಅರ್ಧ ಕಟ್ಟಿದ್ವಿ, ಇನ್ನೂ ಅರ್ಧ ಕಟ್ಟೋದಿದೆ. ಸೊ ಹಾಗಾಗಿ ಫೀಸ್ನ ಪೇ ಮಾಡಿಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಸಿಂಪಲ್ಲಾಗಿ ಈ ಡ್ರೆಸ್ನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಈ ಡ್ರೆಸ್ಸು ನೀವು ನೋಡಿರ್ತೀರ ಒಂದು ವ್ಲಾಗಲ್ಲಿ. ಇದು ನಾನು ಮೀಶೋದಲ್ಲಿ ತೊಗೊಂಡಿದ್ದು ಡ್ರೆಸ್ಸು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿದೆ. ವೇಲು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಪ್ಯಾಂಟಲ್ಲೂ ಅಷ್ಟೇ ಸ್ವಲ್ಪ ಡಿಸೈನ್ ಇದೆ, ಬಟ್ ಇಲ್ಲಿ ನೆಕ್ಕಲ್ಲೆಲ್ಲ ಡಿಸೈನ್ ಇದೆ, ಸ್ಲೀವಲ್ಲೂ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ಇವಾಗ ಚರಿತು ಮಲಗಿದ್ದಾನೆ, ಅವನನ್ನು ಎಬ್ಸ್ಕೊಂಡು ಅವನನ್ನು ಸ್ವಲ್ಪ ರೆಡಿ ಮಾಡಿಕೊಂಡು ಫೀಸ್ ಕಟ್ಬಿಟ್ಟು ಸ್ಕೂಲ್ಗೆ ಹೋಗಿ ಅಲ್ಲಿಂದ ನಾನು ಮತ್ತೆ ಶಾಪ್ಗೆ ಹೋಗಬೇಕು. ನಮ್ಮ ಹಸ್ಬೆಂಡು ಊರಿಗೆ ಹೋಗಿದ್ದಾರೆ. ಸೊ ಹೇಮಲ್ನೂ ಆಟೋದಲ್ಲಿ ಬರೋಕ್ಕೆ ಹೇಳಿದ್ದೀನಿ. ಅಲ್ಲಿ ಸ್ಕೂಲ್ ಹತ್ರನೇ ಡ್ರಾಪ್ ಮಾಡಿ ಅಂತ ಆಟೋ ಅವ್ರಿಗೆ ಹೇಳಿದ್ದೀನಿ. ಅಲ್ಲಿ ಹೋಗಿ ಅಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಒಳಗಡೆ ಪಬ್ಸ್ ಎಲ್ಲ ಮಾಡೋದಿರುತ್ತಲ್ಲ, ಆ ಕೆಲಸ ಎಲ್ಲ ಮುಗಿಬೇಕು. ಅಲ್ಲಿವರೆಗೂ ಶಾಪಲ್ಲೇ ಇದ್ಬಿಟ್ಟು ಬರಬೇಕು. ಸೊ ಇವತ್ತಿಂದು ರುಟೀನು ತುಂಬ ಅಂದರೆ ತುಂಬ ಇದೆ ಇವತ್ತು. ಅದೆಲ್ಲ ಮುಗಿಸೋದು ಎಷ್ಟೊತ್ತಾಗುತ್ತೋ.
ಪಾಪ ನಮ್ಮ ಚರಿತು ಒಳ್ಳೆ ನಿದ್ದೆ ಮಾಡ್ತಿದ್ದ. ಟೈಮ್ ಆಗುತ್ತೆ ಅಂತ ನಾನೇ ಎಬ್ಸಿದ್ದೀನಿ ನೋಡಿ. ಇನ್ನೂ ಅವನು ಮೈಕೈ ಎಲ್ಲ ಮುರಿತಾ ಇದ್ದಾನೆ. ಸೊ ಏನಿಲ್ಲ, ಸ್ನಾನ ಮಾಡಿಸಿ ರೆಡಿ ಮಾಡಿನೇ ಮಲಗಿಸಿದ್ದೆ. ಇವಾಗ ಎತ್ಕೊಂಡು ಹೋಗೋದು ಅಷ್ಟೇ.
ಹಾಯ್ ಗುಂಡು, ಹಾಯ್ ಗುಂಡು, ಹಾಯ್ ಗುಂಡು,
ಇನ್ನು ಮತ್ತೆ ಸ್ಕೂಲ್ಗೆ ಹೋಗೋದು ಟೈಮ್ ಆಗೋಗ್ಬಿಡುತ್ತೆ, ಅಲ್ಲಿಂದ ಶಾಪ್ಗೆ ಬೇರೆ ಹೋಗಬೇಕು. ಸೊ ಹಾಗಾಗಿನೇ ಎಬ್ಸಿದೆ.
ಹಾಯ್ ಗುಂಡು.
ಆದ್ರೂ ಏನಿಲ್ಲ, ಅವನು ಖುಷಿ ಖುಷಿಯಾಗೇ ಇರ್ತಾನೆ. ಬಟ್ ನೋಡಿ, ಇನ್ನು ಮೈ ಮೂಳೆ ಎಲ್ಲ ಮುರಿತಾ ಇದ್ದಾನೆ, ಅವನಿಗೆ ನಿದ್ದೆಗಣ್ಣಿನ್ನ ಹೋಗಿಲ್ಲ. ಗೈಸ್ ಏನು ಗೊತ್ತಾ, ಆ್ಯಕ್ಚುಲಿ ಇವತ್ತು ಸ್ಕೂಲ್ ಹತ್ರ ಹೋಗದೇ ಇದ್ದಿದ್ರೇ ಚೆನ್ನಾಗಿರ್ತಿತ್ತು. ಅವ್ರ ಪ್ರಿನ್ಸಿಪಲ್ ಮ್ಯಾಮು ಯಾವುದೋ ಮೀಟಿಂಗ್ ಇದೆ ಅಂತ ಹೋಗಿದ್ರು. ಸುಮ್ಮನೆ ಪಾಪನ ಕರ್ಕೊಂಡು ಅಲ್ಲಿವರೆಗೂ ನಡ್ಕೊಂಡು ಹೋಗಿ ಮತ್ತೆ ಅಂಗಡಿಗೆ ನಡ್ಕೊಂಡು ಬರೋ ಅಷ್ಟರೊಳಗಡೆ ಯಪ್ಪ ತುಂಬ ಸುಸ್ತಾಗೋಯ್ತು. ಸೊ ಏನು ಮಾಡೋದು, ಮತ್ತೆ ನಾಳೆ ಯಾರು ಹೋಗ್ತಾರೆ ಅಂತ ಅಂದ್ಕೊಂಡು ಕ್ಯೂ ಆರ್ ಕೋಡ್ ಕಳಿಸಿ ಮ್ಯಾಮ್, ನಾನು ಪೇ ಮಾಡ್ತೀನಿ ಫೋನ್ಪೇಯಲ್ಲೇ ಅಂತ ಹೇಳಿ ಫೋನ್ ಮಾಡಿ ಹೇಳಿದ್ದೆ ಮತ್ತೆ ಒಂದು ಸಲ. ಸೊ ಓಕೆ ಅಂತ ಅಂದರು ಅವರೂ. ಇವಾಗ ಅಂಗಡಿಯಲ್ಲಿದ್ದೀವಿ. ನಮ್ಮ ಚರಿತು ಹಾಗೆ ಆಟ ಆಡ್ಕೊಂಡಿದ್ದಾನೆ. ಒಂದು ಸ್ವಲ್ಪ ಹೊತ್ತು ಇಷ್ಟು ಚೆನ್ನಾಗಿ ಆಟ ಆಡ್ತಾನೆ, ಆಮೇಲೆ ಬೋರ್ ಆಗುತ್ತೆ, ಫುಲ್ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ.
ಸರಿ,
ಹೇಮಲ್ಲು ಸ್ಕೂಲಿಂದ ಡೈರೆಕ್ಟು ಅಂಗಡಿಗೆ ಬಂದುಬಿಟ್ಟ. ಅವ್ನು ಹೇಮಲ್ ಬಂದ್ರಂತೂ ಚರಿತ್ಗೆ ತುಂಬ ಖುಷಿ. ಪಾರ್ಟ್ನರ್ ಸಿಕ್ಕಿದ್ರಲ್ವ ಆಟ ಆಡೋಕ್ಕೆ, ಇನ್ಮೇಲೆ ನನ್ನನ್ನು ಏನು ಕೇಳಲ್ಲ, ಅವರಿಬ್ಬರು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡಿರ್ತಾರೆ. ಬಟ್ ನಮ್ಮ ಹೇಮಲ್ ಇದ್ದಾನಲ್ಲ, ಅವನು ಸ್ವಲ್ಪ ಕಿತಾಪತಿ ಮಾಡ್ತಾನೆ, ಅದೇ ಭಯ. ಬಟ್ ಅಣ್ಣ ತಮ್ಮ ಅಂತ ಅಂದಮೇಲೆ ಅದೆಲ್ಲ ಇದ್ದಿದ್ದೆ ಅಲ್ವಾ, ನಾವು ಹಾಗೆ ಮಾಡಿಕೊಂಡೇ ಬೆಳೆದಿದ್ದಲ್ವ.
ಶಾಪಿಂದ ಬಂದು ತುಂಬ ಅಂದರೆ ತುಂಬ ಸುಸ್ತಾಗಿತ್ತು. ಮಾರ್ನಿಂಗ್ ಹೋಗಿದ್ದು, ಮನೆಗೆ ಬರೋಷ್ಟ್ರೊಳಗಡೆ ಫೈವ್ ಫೈವ್ ತರ್ಟಿ ಆಗಿತ್ತು. ತುಂಬ ಸುಸ್ತಾಗಿತ್ತು. ಸೊ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ವಿ. ಇವಾಗ ಎದ್ದು ರೆಡಿ ಆಗಿಬಿಟ್ಟು ಇಲ್ಲಿ ಪಕ್ಕದ ಮನೆಯಲ್ಲಿ ಒಂದು ಪಾಪದು ಬರ್ಡೇ ಇದೆ, ಅವರು ಕಾಲ್ ಮಾಡಿ ಹೇಳಿದ್ರು, ಪಾಪನ್ನು ಕರ್ಕೊಂಡು ನಿಮ್ಮ ಮಕ್ಕಳನ್ನಿಬ್ರು ಕರ್ಕೊಂಡು ಬನ್ನಿ ಮನೆಗೆ ಅಂತ. ಸೊ ಇವಾಗ ಅಲ್ಲಿಗೆ ಹೋಗೋಕ್ಕೆ ಸಿಂಪಲಾಗಿ ರೆಡಿಯಾಗಿದ್ದೀವಿ. ನಾನು ಹಬ್ಬಕ್ಕೆ ತಂದಿದ್ದು ಸ್ಕರ್ಟ್ ಇತ್ತು. ಸೊ ಸ್ಕರ್ಟ್ ಮತ್ತು ಈ ಟಾಪ್ನ ಹಾಕ್ಕೊಂಡು ರೆಡಿ ಆದೆ. ಇವರು ಹೆಂಗೆ ರೆಡಿ ಆಗಿದ್ದಾರೆ ಅಂತ ತೋರಿಸ್ತಂತೆ. ಹಾಂ, ನಮ್ಮ ಹೇಮಲ್ದು ಹಬ್ಬದ ಡ್ರೆಸ್ಸು. ಚರಿತ್ ನೋಡಿ ಹೆಂಗೆ ರೆಡಿ ಆಗಿದ್ದಾನೆ ಅಂತ. Charith, hi hi hero, hi hero, hi hero. ಅವನ ಸ್ಮೈಲ್ಗೆ ಕಾಸು, ನಿನ್ನ ಸ್ಮೈಲ್ಗೆ ಕಾಸು ಅಲ್ವಾ? ಹೇಮಲ್, ನಿನ್ನ ಡ್ರೆಸ್ ತೋರಿಸು, ಹೇಗೆ ರೆಡಿ ಆಗಿದೆಯಾ ನೀನು?
ಬಾ ಇಲ್ಲಿಗೆ. ನಾನು ಅವನಿಗೆ ಪಾಪುಗೆ ಬಟ್ಟೆ ಮಾಡ್ತೀನಿ. ಆ ಆ ಮನೆ ಹತ್ತ. ಯಾವ ಮನೆ? ಅಂಟಿ ಮನೆ. ಹಾ. ಏ, ಹೋಗೋಣ ಬಾ ಬಾ ಹೋಗೋಣ. ಲಲಿ ಮಾಡಿದ್ದಾರೆ.
ಆ
ಲಲಿ ಆಯ್ತು.
ಯಾರು ರೆಡಿಯಾಗಿ ಮಾಡಿರೋದು?
ಆಂಟಿ.
ಹ್ಞೂ.
ಬರ್ತ್ಡೇ ಅಂದಮೇಲೆ ಇನ್ನೇನು ಸೆಲೆಬ್ರೇಷನ್ ಮಾಡೋದು. ಅಷ್ಟು ಚಿಕ್ಕ ಮಕ್ಕಳ ಜೊತೆ ನಾನು ಒಬ್ಬಳೇ ದೊಡ್ಡೋಳಿದ್ದಿದ್ದು. ನಮ್ಮ ಹೇಮಲ್ಗೆ ಹೋಗೋ ಒಬ್ಬನೇ ಅಂತ ಅಂದೆ, ಬಟ್ ಅವನು ನಾನು ಇಲ್ದೇ ಎಲ್ಲೂ ಹೋಗಲ್ಲ. ಸೊ ಅವನ ಜೊತೆ ನಾನು ಹೋಗಿದ್ದಾಯಿತು. ಇವತ್ತೊಂದು ಮಾರ್ನಿಂಗಿಂದ ತುಂಬ ಅಂದರೆ ತುಂಬ ಕೆಲಸ, ತುಂಬ ಸುಸ್ತಾಗಿತ್ತು. ನೀನೇ ಹೋಗಿ ಬಾರೋ ಅಂತ ಅಂದ್ರೂ ನನ್ನನ್ನು ಜೊತೆನೇ ಕರ್ಕೊಂಡೋದ. ಇನ್ನೇನಿದ್ರು ಬರ್ಡೇ ಪಾರ್ಟಿ ಮುಗಿಸ್ಕೊಂಡು ಹೋಗಿ ಮಲ್ಕೊಂಡ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಅಷ್ಟು ಸುಸ್ತಾಗಿದೆ. ಕಾಲಂತೂ ತುಂಬ ಅಂದರೆ ತುಂಬ ಪೇಯ್ನ್ ಬರುತ್ತೆ. ಯಾವಾಗಲೂ ನಿಂತ್ಕೊಂಡೇ ಇರಬೇಕು, ಮತ್ತು ಬಗ್ಗಿ ಎದ್ದು ಮಾಡಬೇಕು. ಸಖತ್ ಅಂದರೆ ಸಖತ್ತು ಸುಸ್ತಾಗುತ್ತೆ.
Happy birthday to you. May God bless you. May God bless you. Happy birthday, happy birthday to you.
Friends, ಹೇಗಿತ್ತು ಇವತ್ತಿನ ವ್ಲಾಗು? ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಹಾಕೋದಕ್ಕೆ ನನಗೂ ಖುಷಿ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ಯೂಸ್ಫುಲ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, thank you for watching.